ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಹಕಾರ ಕೊಡಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ಹೇಳ್ತಾ ನೋಡಿ, ಒಬ್ಬ ಆದರ್ಶ ಪುರುಷ ಯಾವ ರೀತಿ ಇರಬೇಕು, ಯಾವ ರೀತಿ ಜನಗಳ ಜೊತೆ ಬೆರಿಬೇಕು, ಸಮಾಜದೊಟ್ಟಿಗೆ ಯಾವ ರೀತಿ ತಾನು ನಿಷ್ಕಲ್ಮಶ ರೀತಿಯಲ್ಲಿ ಇರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಶ್ರೀಯುತ ನಮ್ಮ ಲಕ್ಷ್ಮೀನಾರಾಯಣ ಶೆಟ್ಟರು ಅಂತೇಳಿದ್ರೆ ತಪ್ಪಾಗಲಾರ್ದು. ಯಾರೇ ಕಷ್ಟ ಅಂತ ಬರಲಿ, ಅವರೆಲ್ರಿಗೂ ಸಹಾಯ ಮಾಡುವಂಥ ಗುಣ, ಹಾಗೆ ಯಾವುದೇ ಸಂದರ್ಭದಲ್ಲೂ ಅರ್ಧ ರಾತ್ರಿಯಲ್ಲಿ ಅವ್ರಿಗೆ ಕರೆ ಮಾಡಿ ನಾನು ಈ ಥರ ಕಷ್ಟದಲ್ಲಿದ್ದೀನಿ ಅಂತ ಹೇಳಿದ್ರೆ ಅಂಥವ್ರನ್ನ ಕಾಪಾಡ್ತಕ್ಕಂಥ ವ್ಯಕ್ತಿ ಮತ್ತು ಒಂದು ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದು ನಿಜವಾಗ್ಲೂ ದುರದೃಷ್ಟಕರ. ಇವರು ಒಂದು ಚಿಕ್ಕದಾಗಿ ಪಾದರಾಯನಪುರದಲ್ಲಿ ಒಂದು ರೇಷನ್ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಿದ್ದರು. ಆದರೆ ಯಾವುದಕ್ಕೂ ಕೊರತೆ ಇರಲಿಲ್ಲ ಅವ್ರಿಗೆ. ಅವ್ರ ಮಕ್ಕಳು ಕೂಡ ಅವ್ರಿಗೆ ಅವ್ರ ಕೆಲಸ ಕಾರ್ಯಕ್ಕೆ ಯಾವುದಕ್ಕೂ ಅಡ್ಡ ಬರ್ತಿರಲಿಲ್ಲ. ಆ ರೀತಿ ಮಕ್ಕಳನ್ನೂ ಅದೇ ರೀತಿ ಸಾಕಿಕೊಂಡು, ಸಂಸಾರವನ್ನು ತೂಗ್ಕೊಂಡು, ಅದೇ ರೀತಿ ತಮ್ಮ ಸುತ್ತಲಿನ ಪರಿಸರವನ್ನು ಕೂಡ ಹಾಗೆ ಶ್ರಮಜೀವಿಗಳು, ಕಷ್ಟಜೀವಿಗಳು ಯಾರೇ ಕಷ್ಟ ಅಂತ ಬಂದರೂ ಅವರೆಲ್ಲ ಆತ್ಕೊಂಡು ಕಾಪಾಡ್ಕೊಂಡು ಹೋಗ್ತಾ ಇದ್ದಂಥ ವ್ಯಕ್ತಿ, ಶಕ್ತಿ. ಇವರ ವೈಕುಂಠ ಸಮಾರಾಧನೆ ಗಿರಿನಗರದ ಶಾರದಾದೇವಿ ದೇವಸ್ಥಾನದ ಎದುರು ಅಮ್ಮ ಅಪಾರ್ಟ್ಮೆಂಟ್ನಲ್ಲಿ ಎ ವಿ ಹಾಲ್ನಲ್ಲಿ ನಡೆಯಿತು. ಹಾಗೆ ಸಹಬಾಳ್ವೆ ಅಂದರೆ ಏನು ಅನ್ನತಕ್ಕಂಥದ್ದು ಶ್ರೀಯುತ ಶ್ರೀ ಲಕ್ಷ್ಮೀನಾರಾಯಣ ಶೆಟ್ಟರನ್ನ ನೋಡಿ ಕಲಿಬೇಕು. ನಿಜವಾಗಲೂ ಇಂಥ ವ್ಯಕ್ತಿಗಳು ತೀರಾ ವಿರಳ ಇವತ್ತಿನ ದಿವಸಗಳಲ್ಲಿ. ಇಂಥ ವ್ಯಕ್ತಿಗಳು ಮತ್ತಷ್ಟು ಹುಟ್ಟಿ ಬರಬೇಕು. ಆದರೆ ಇವತ್ತು ಅವ್ರ ಹತ್ರ ಸಹಾಯ ತಗೊಂಡಂಥವರು ಸುಮಾರು ಜನ ಅವರ ಒಂದು ಅಂತ್ಯಕ್ರಿಯೆ ಆಗಲಿ ಅಥವಾ ವೈಕುಂಠ ಸಮಾರಾಧನೆಗಾಗಲಿ, ಹಾಗೆ ಅವರು ಹಾಸ್ಪಿಟ್ಲಲ್ಲಿ ಪಾಪ ತುಂಬ ಅಶಕ್ತರಾಗಿ ಕೆಳಗಡೆ ಬಿದ್ದು ಅವ್ರಿಗೆ ಬ್ಲಡ್ಡು ಫ್ಲಾಟಾಗೋಗಿತ್ತು. ಅಂಥ ಸಂದರ್ಭದಲ್ಲಿ ಅವ್ರನ್ನ ಹಾಸ್ಪಿಟ್ಲಿಗೆ ಹಾಕಿದ್ರು. ಆ ಸಂದರ್ಭದಲ್ಲೂ ಕೂಡ ಅವ್ರನ್ನ ಯಾರೂ ನೋಡೋದಕ್ಕೆ ಬರಲಿಲ್ಲ. ಅದೊಂದು ದುರ್ದೈವ ನಿಜವಾಗ್ಲೂ. ಇವ್ರ ಹತ್ರ ಸಹಾಯ ತೊಗೊಂಡಂಥವ್ರು ದುಡ್ಡು ಕೇಳ್ಬಿಡ್ತಾರೇನೋ ಅನ್ನೋ ಒಂದೇ ಕಾರಣಕ್ಕೆ ಬರಲಿಲ್ವೋ ಏನೋ ಗೊತ್ತಿಲ್ಲ. ಅಂಥ ಹಲಾಲ್ಕೋರುಗಳೆಲ್ಲ ಅವರೇ ಇವತ್ತು ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಎಲ್ಲಿಂದ ಎಲ್ಲಿಗೂ ಬರೇ ವಿಷ ಕಾರುವಂಥವರೇ ಇರೋವಂಥದ್ದು. ಆದರೂ ಕೂಡ ಅಲ್ಲೊಂದು ಇಲ್ಲೆಲ್ಲೋ ಇಲ್ಲೊಂದು ಎಲ್ಲೋ ಒಂದು ಅಮೃತ ಬಳ್ಳಿ ನಮಗೆ ಸಿಗುತ್ತೆ ಅಂತಂದರೆ ಇಂಥ ಒಬ್ಬ ಲಕ್ಷ್ಮೀನಾರಾಯಣ ಶೆಟ್ಟರು, ಇಂಥ ವ್ಯಕ್ತಿ ಸಿಗೋದು ಭಾಳ ಅಪರೂಪ.
ಅಪರೂಪದಲ್ಲಿ ಅಪರೂಪ, ಅನರ್ಘ್ಯ ರತ್ನ ಅಂತ ಹೇಳ್ಬೋದು ಇವ್ರನ್ನ. ಯಾಕೆ ಅಂತಂದರೆ ಅತಿ ಆಸೆ ಇಲ್ಲ, ಹಾಗೆ ಅಂಥೇಳಿ ಬಡವ್ರನ್ನ ಹೀರೋ ಅಂಥ ವ್ಯಕ್ತಿ ಅಲ್ಲ, ಹಾಗೆ ಅಂಥೇಳಿ ಹೇಳಿದಂಥ ಟೈಮ್ಗೆ ಸರಿಯಾಗಿ ನನಗೆ ಬಂದ್ಬಿಡಬೇಕು ಅನ್ನೋಂಥ ಲೇವಾದೇವಿಗಾರರು ಅವರಲ್ಲ. ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಕೊಂಡು, ಹಾಗೆ ಅಂತ ಅವರೇನು ದಾನವಾಗಿ ಕೊಡ್ತಿರಲಿಲ್ಲ, ಧರ್ಮ ರೀತಿಯಲ್ಲಿ ತೀರ ಕಡಿಮೆ ಅಂದರೆ ಕಡಿಮೆ ಒಂದು ಬಡ್ಡಿ ಕೊಟ್ಟು ಬಡ್ಡಿಯಲ್ಲಿ ಇದು ಕೊಡ್ತಿದ್ದರು. ಆದರೆ ಅವರು ಆ ಸಂದರ್ಭಕ್ಕೆ ಸರಿಯಾಗಿ ಬಡ್ಡಿ ಕೊಡೋಕ್ಕಾಗಲಿಲ್ವ, ಆಯಿತು ಕೊಡಪ್ಪ ನಿಧಾನಕ್ಕೆ ಕೊಡು ಅನ್ನೋಂಥ ವ್ಯಕ್ತಿಗಳು ಎಷ್ಟು ಜನ ಸಿಗ್ತಾರೆ ನಮಗೆ. ಹಾಗೆ ಅವ್ರ ಹತ್ರ ವಾರ ವಾರ ಕಟ್ಕೊಂಡು ಹೋಗ್ತೀನಿ ಅನ್ನೋರು, ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ ಅನ್ನೋರು, ಅಥವಾ ಒಂದು ಎರಡು ತಿಂಗಳಲ್ಲಿ ಕೊಟ್ಬಿಡ್ತೀನಿ ಅನ್ನೋಂಥವ್ರು, ಒಂದು ಆರು ತಿಂಗಳಲ್ಲಿ ಕೊಟ್ಬಿಡ್ತೀನಿ ಅನ್ನೋಂಥವ್ರು, ಈ ರೀತಿ ಪಾಪ ನಿಜವಾಗಲೂ ಅವ್ರ ಹತ್ರ ಸಹಾಯ ತಗೊಂಡೇ ಇದ್ದಂಥವರು ಯಾರೂ ಇಲ್ಲ, ಎಲ್ಲರೂ ತಗೊಂಡಿದ್ದಾರೆ. ಆದರೆ ಕೆಲವೊಬ್ಬರು ತೀರಿಸಿದ್ದಾರೆ, ಕೆಲವೊಬ್ಬರು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೆಲವೊಬ್ಬರು ಕೊಟ್ಟಿದ್ದಾರೆ ಒಂದಷ್ಟು. ಇನ್ನೂ ಮತ್ತಷ್ಟು ಕೆಲವು ಜನ ಅವ್ರನ್ನ ಮುಖ ಕೂಡ ನೋಡಲಿಲ್ಲ. ಯಾಕೆ ಅಂತಂದರೆ ಎಲ್ಲಿ ದುಡ್ಡು ಕೇಳಿಬಿಡ್ತಾರೋ ಅನ್ನೋವಂಥದ್ದು ಒಂದು ಭಯ. ಇಂಥವ್ರು ಭೂಮಿ ಮೇಲೆ ಇದ್ದರೆಷ್ಟು ಹೋದ್ರೆಷ್ಟು ಬೇಡ ಅವರು. ನಿಜವಾಗ್ಲೂ ಇಂಥ ಭಗವಂತನ ಪಾದದಡಿ ಇವತ್ತು ಸೇರಿರುವಂಥ ಈ ಒಂದು ಶಕ್ತಿ ಮತ್ತೆ ಮರುಜನ್ಮ ಪಡೆದು ಏನಾದರೂ ಮನುಷ್ಯನ ಜನ್ಮ ಅಂತ ಇತ್ತು ಅಂದರೆ ಭಗವಂತನಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ಮರುಜನ್ಮ ಅನ್ನೋದೇನಾದರೂ ಇತ್ತು ಅಂದರೆ ನನ್ನ ಆತ್ಮೀಯ ಮಿತ್ರ ಅಂತಲೇ ನಾನು ತಿಳ್ಕೊಂಡಿದ್ದೀನಿ ಆ ಅಪ್ಪನ್ನ. ಯಾವ ನನಗೇನು ತೀರಾ ಪರಿಚಿತರು ಅಂತಲ್ಲ, ನಾನು ನೋಡಿದಂತೆ ಒಬ್ಬ ವ್ಯಕ್ತಿಯನ್ನು ಒಬ್ಬ ವ್ಯಕ್ತಿಯಲ್ಲಿ ಏನು ಕಾಣಬಹುದು, ಎಷ್ಟು ಸದ್ಗುಣ ಸದ್ಗುಣಗಳನ್ನ ಕಾಣ್ಬೋದು, ಅಷ್ಟು ಸದ್ಗುಣಗಳು ಅವರಲ್ಲಿದೆ. ಹಾಗೆ ದೇವರು ಅಂತ ಬಂದಾಗ ಅಯ್ಯಪ್ಪ ಮನಸ್ಸು ಧಾರಾಳವಾದಂಥ ಮನಸ್ಸು, ಕಷ್ಟ ಸುಖ ಅಂತ ಬಂದಾಗ ಕೂಡ ಅಷ್ಟೇ ಅಷ್ಟೇ ಧಾರಾಳವಾದ ಮನಸ್ಸು. ಒಂದು ಕಷ್ಟ ಸುಖ, ಒಂದು ದೇವರು, ಈ ಮೂರಲ್ಲಿ ಅವರು ತಮ್ಮನ್ನು ತಾವೇ ಮರೆತು ಬಿಡ್ತಾರೆ. ಆ ಮಟ್ಟಕ್ಕೆ ಅವರು ಒಂದು ಏನು ದೈವಿ ಭಕ್ತ. ಇಂಥ ವ್ಯಕ್ತಿ ಮತ್ತೆ ಮರುಜನ್ಮ ಅಂತ ಏನಾದರೂ ಇತ್ತು ಅಂದರೆ ಭಗವಂತ ಆ ಯಪ್ಪನ್ನ ಮತ್ತೆ ಕುಬೇರನಂಥ ಸ್ಥಾನದಲ್ಲಿ ಜನಿಸಲಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲರಿಗೂ ಆಲದ ಮರವಾಗಿ ನೆರಳು ಕೊಡುವಂಥ ಒಂದು ದೊಡ್ಡ ಶಕ್ತಿಯಾಗಿ ಬೆಳೀಲಿ, ಬೃಹದಾ ಬೃಹದಾಕಾರವಾಗಿ ನಿಲ್ಲಿ. ನೋಡಿ, ಮಕ್ಕಳು, ಅವರ ಮಕ್ಕಳಾದಂಥ ಚೇತನ್ ಬಾಬು ಅವರು, ಹಾಗೆ ಚರಣ್ ಅವರು ಮತ್ತು ಅವ್ರ ಕುಟುಂಬ ವರ್ಗ ಎಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ದಾರೆ. ಆ ಸ್ವಾಮಿ ತಣ್ಣಗಿರಲಿ, ಅವ್ರ ಮನಸ್ಸು ತಣ್ಣಗಿರಲಿ. ಹಾಗೆಯೇ ಇಂಥ ಒಂದು ಮಹಾನ್ ಚೇತನ ಮತ್ತೆ ಹುಟ್ಟಿ ಬರಲಿ, ನಮ್ಮೊಂದಿಗೆ ಇರಲಿ, ಮತ್ತಷ್ಟು ಚಿರಕಾಲ ಜೀವಿಸಲಿ ಅಂತ ಕೇಳ್ಕೊಳ್ತೀನಿ. ಇದೆಲ್ಲ ಕೇವಲ ಆಡಂಬರಕ್ಕೆ ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಆತ್ಮದಿಂದ ಬರ್ತಾ ಇರೋಂಥದ್ದು. ಜೈ ಹಿಂದ್, ಜೈ ಕರ್ನಾಟಕ.